Rolling.
Rolling.
Action.
ಅಮ್ಮಿಯವರೇ, ಅಳೋದು ನಿಲ್ಲಿಸಿ.
ಜೋಗಿಯವರೇ, ನಾನು ಅಳ್ದೆ ಇನ್ನೇನು ಮಾಡಲಿ ಹೇಳಿ? ಎಲ್ಲದಕ್ಕೂ ನಂದೇ ತಪ್ಪು ಅಂತ ಆಗಿದೆ. ನಿಮಗೂ ಹಾಗೆ ಅನ್ಸುತ್ತಾ?
Cut cut, okay.
ಆ ಚೇರ್ ಅದು ಲೇ. ರೆಡಿ.
ಕಣ್ಣ ನೀರಿದೆಯವಾ? ರೆಡಿ ಮಲ್ಕೋ. ರೋಲ್. ಗೊತ್ತಾ ಡೈಲಾಗು?
ನನಗೆ ಗೊತ್ತು, ನಿಮಗೂ ನಂದೇ ತಪ್ಪು ಅನ್ಸುತ್ತೆ.
ಹಾ.
ಹೌದು.
ಕೊಡ್ಲ ಕೈಗೆ.
ರೆಡಿ.
ರೋಲಿಂಗ್.
ರೋಲ್.
Rolling.
Action. ಇಲ್ಲ ಇಲ್ಲ, ಶಂಕರ ಸರ್ ಇದೆ. ಇಲ್ಲ ಅಮ್ಮಿಯವರೇ, ಯಾಕೆ ಹಂಗೆ ಹೇಳಿರಿ? ಮೊದಲು ನೀವು ಅಳೋದ್ ನಿಲ್ಸಿ ಹೇಳ್ತೀನಿ. ಅದಾದ್ಮೇಲೆ ನಂಗೆ ಗೊತ್ತು ನಿಮ್ಗೂ ನಂದೇ ತಪ್ಪು ಅನ್ಸಿರುತ್ತೆ ಅಂತ. ಇಲ್ಲಿ ಯಾರು ನನ್ನ ಅರ್ಥ ಮಾಡ್ಕೊಳ್ಳೋರೇ ಇಲ್ಲ. Ready, roll.
Rolling.
Roll.
Rolling.
Action.
ಅದೆಲ್ಲ ಹೋಗ್ಲಿ, ಇವಾಗ ನೀವು ಅಳ ನಿಲ್ಸಿ ಅಮ್ಮಿಯವರೇ.
ನನಗೆ ಗೊತ್ತು, ನಿಮಗೂ ನಂದೇ ತಪ್ಪು ಅಂತ ಅನ್ಸಿರುತ್ತೆ. ಇಲ್ಲಿ ಯಾರು ನನ್ನ ಅರ್ಥ ಮಾಡ್ಕೊಳ್ಳೋರೇ ಇಲ್ಲ.
ಇನ್ನೂ ಫೀಲ್ ಬೇಕು, ಅಳ್ತಾ ಅಳ್ತಾನೆ ಹೇಳ್ಬೇಕು. ಅದೇ.
ರೋಲಿಂಗ್.
ಒಂದ್ಸಲ ನನ್ ಕ್ಯೂ ಹೇಳಿ.
ಇಲ್ಲ ಮೇರೆ, ಯಾಕಂದ್ರೆ ಹಂಗೆ ಕೇಳಿರಿ? ಮೊದಲು ನೀವು ಅಳೋದು ನಿಲ್ಲಿಸಿ.
Ready ready.
Rolling.
ಎಲ್ಲ ನಂದೇ ತಪ್ಪ. ಕ್ಯೂ ತಗೊಳ್ಳುವ, ನೀನೇ ಫಸ್ಟ್ ಕ್ಯೂ ತಗೋ. ಆಕ್ಷನ್.
ಎಲ್ಲ ನಂದೇ ತಪ್ಪ?
ಇಲ್ಲ ಅಮ್ಮಿಯವರೇ, ಮೊದಲು ನೀವು ಅಳೋದು ನಿಲ್ಸಿ.
ನನಗೆ ಗೊತ್ತು, ನಿಮಗೂ ನಂದೇ ತಪ್ಪು ಅಂತ ಅನ್ಸಿರುತ್ತೆ. ಇಲ್ಲಿ ಯಾರು ನನ್ನ ಅರ್ಥ ಮಾಡ್ಕೊಳ್ಳೋರೇ ಇಲ್ಲ.
ಕಡೆಗೆ ಈಗ ಆಕ್ಷನ್ ಗೌರಿ, ಹೇಗ್ ಸುಮ್ಮನಾಗ್ಲಿ ಹ್ಞೂ ಹೇಳೋರಂತೆ. ಈಗ ಅಳದ್ ನಿಲ್ಸಿ ಏನೇ ಅಂತಾರೆ ಮತ್ತೆ. ಹೇಗ್ ಸುಮ್ಮನಾಗ್ಲಿ? ಮಾತಾಡಿದ್ವಿ ತಾನೆ ಅಲ್ಲಿ. ಅಪ್ಪ ನೀನ್ ತಗೋ. ಹೇಗ್ ಸುಮ್ಮನಾಗ್ಲಿ ಶಂಕರ ಅವ್ರೆ? ಏನೇ ಆದ್ರೂ ಎಲ್ಲ ನನ್ ಬುಡಕ್ಕೆ ಬರುತ್ತೆ. ಆಮೇಲೆ ನೀವು ನನ್ನ ಅಂತೀರಾ.
ಅಲ್ವಾ ಸರ್?
ಸುಮ್ಮನೆ ಇರ್ಲಿ ಶಂಕರ ಅವರೇ. ಏನೇ ಆದ್ರೂ ಎಲ್ಲ ನನ್ ಬುಡಕ್ಕೆ.
ಹೇಗೆ ಸುಮ್ಮನೆ ಶಂಕರಿ ಅವ್ರು? ಏನೇ ಆದ್ರೂ ಎಲ್ಲ ನಮ್ಮ ಬುಡಕ್ಕೆ ಬರುತ್ತೆ. ಆಮೇಲೆ ನೀವು ನನ್ನ ಉಲ್ಟಾನೆ ಯಾಕೆ? ಹಾ.
ಮಾತಾಡಿದ್ವಿ ತಾನೆ? ಹೇಳ್ಕೊಳ್ಳೋ ಒಂದ್ಸಲ.
ಹೇಳಿ ಸ್ಟಾರ್ಟಿಂಗ್ ಒಂದು.
ಹೇಗ್ ಸುಮ್ಮನಾಗ್ಲಿ ಶಂಕರ ಅವ್ರೆ? ಏನೇ ಆದ್ರೂ ಎಲ್ಲ ನನ್ ಬುಡಕ್ಕೆ ಬರುತ್ತೆ. ಆಮೇಲೆ ನೀವು ನನ್ನ ಅಂತೀರಾ. ಗ್ರೀಷ್ಮ ರುದ್ರಭಾವನ್ ವಿಚಾರಕ್ಕೆ ನಮ್ಮಿಬ್ರು ಸಂಬಂಧ ಮಧ್ಯೆ ಬರಬಾರ್ದು ಅಂತ ನಾವು ಮಾತಾಡಿದ್ವಿ ತಾನೆ? ಆಕ್ಷನ್ಗೆ ಕ್ಯೂ ಸರ್ ನಿಮ್ದು. ಅಳದ್ ನಿಲ್ಸಿ ಅಂದ್ರೆ.
ರೆಡಿ.
ಅಳ್ತಾನೆ ಅಳ್ತಾನೆ ಮಾತಾಡುವ.
ಟರ್ನ್ ಒಂಚೂರು ಬಾಡಿ. Roll.
Rolling.
Action. Ready. Roll.
Rolling.
Action.
ನೀವೀಗ ಅಳದ್ ನಿಲ್ಸಿ ಅಮ್ಮಿಯವರೇ.
ನಾನು ಹೇಗೆ ಸುಮ್ಮನಾಗ್ಲಿ ಶಂಕರ ಅವರೇ? ಏನೇ ಮಾಡಿದ್ರು ಎಲ್ಲ ನನ್ ಬುಡಕ್ಕೆ ಬರುತ್ತೆ. ಆಮೇಲೆ ನೀವು ನನ್ನನ್ನೇ ಅಂತೀರ. ಗ್ರೀಷ್ಮ ಮತ್ತೆ ರುದ್ರಭಾವನ್ ವಿಷಯದಲ್ಲಿ ನಮ್ ಸಂಬಂಧ ಮಧ್ಯ ಬರಬಾರ್ದು ಅಂತ ನಾವು ಅವತ್ತೇ ಮಾತಾಡ್ಕೊಂಡಿದ್ವಿ ತಾನೆ?
ಕಡಕೆ ಈಗ ಆಕ್ಷನ್ಗೆ ಶಂಕರ ಅವ್ರದ್ದು. ಆದ್ರೆ ನಿಮ್ ಎದ್ಯಾಗ ಇಷ್ಟು ನೋವು ಇಟ್ಕೊಂಡಿದ್ರು ನಾನು ಅದಕ್ಕೆ ಮದ್ ಮಾಡಕ್ ಆಯ್ತಾ ಇಲ್ಲ.
ಬಲ್ಲ ಸರ್, ಬರ್ತೀನಿ, ಬಾಯ್ ಸರ್, ಬರ್ತೀನಿ. ಬಾಯ್ ಬಾಯ್.
ಆದ್ರೆ ನಿಮ್ ಎದೆಯಾಗ ಎಷ್ಟು ನೋವು ಇಟ್ಕೊಂಡಿದ್ರು ನಾನು ಅದಕ್ಕೆ ಮದ್ ಮಾಡಕ್ ಆಯ್ತಾ ಇಲ್ಲ.
ಹೇಳೋ.
ಸಾರಿ ಅಮ್ಮಿಯವ್ರೆ, ತೆಪ್ಪಾಯ್ತು. ಈಗ ನೀವು ಅಳದ್ ನಿಲ್ಸಿ. ನಿಮ್ ಕಣ್ಣಲ್ಲಿ ನೀರ್ ಬಂದ್ರೆ ನನ್ ಉಸಿರೇ ನಿಂತೋದಂಗ್ ಆಯ್ತದೆ ಅಂತೀರಾ?
ಸರ್, ಸ್ವಲ್ಪ ಸ್ಲೋ ಸಿಗ್ತೀನಿ, ಬಾಯ್ ಬಾಯ್.
ಹಂಗೆ ಹೇಳ್ತಾರ ಅವರೇ ಬಂದು.
ಬಾಯ್ ಬಾಯ್.
ಓಕೆನಾ ಸರ್?
ನೀರು ಕೊಡಿ.